ವರ್ಷದ ಇಶ್ಯೂನ ಸಾಲ್ವ್ ಮಾಡೋದೇ ದೊಡ್ಡದ ಈ ರಾಜ್ಯದಲ್ಲಿ ಅಂತ, ತೀರ್ಮಾನ ಮಾಡೋದೇ ತಪ್ಪ ಅಂತ. 25 ವರ್ಷದಿಂದ ಸದಾಶಿವ ಆಯೋಗದ ವರದಿ ತೀರ್ಮಾನ ತಕ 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 ಅಂತ ಕುದೀತಾ ಇತ್ತು. ಪ್ರತಿ ಸಲ ಒಂದು ಡಿಮ್ಯಾಂಡ್, ಪ್ರತಿ ಸಲ ಸ್ಟ್ರೈಕ್. ನಿನ್ನೆ ಹೇಳೋರಲ್ಲ, BJPಯವರು STಗೆ ಮೀಸಲಾತಿ ಜಾಸ್ತಿ ಮಾಡಿರೋ ಅನ್ನೋ ದೊಡ್ಡತನ ಇದೆ. BJP ಹೇಳಿಲ್ಲ, ಸ್ವಾಮಿಗಳ ಹೋರಾಟದಿಂದಾಗಿ ಮೀಸಲಾತಿ ಜಾಸ್ತಿ ಆಯ್ತು. ಇವ್ರ ಕಾಲದಾಗ ಸ್ವಾಮಿಗಳ ಹೋರಾಟ ಆಗಿರ್ಲಿಲ್ವಾ? ಇವ್ರ ಕಾಲದಾಗ ಸ್ವಾಮಿಗಳು ಬಂದು ವಿಧಾನಸೌಧ ಮುಂದೆ ಕೂತಿರ್ಲಿಲ್ವಾ? ಎಷ್ಟಿಗೆ ಮೀಸಲಾತಿ ಜಾಸ್ತಿ ಮಾಡಿದ್ದ ನಾವು ಮಾಡಲಿಲ್ಲಂತೆ, ಸ್ವಾಮಿಗಳ ಹೋರಾಟದಿಂದ ಮೀಸಲಾತಿ ಜಾಸ್ತಿ ಆಗೈತೆ, ಸರ್ಕಾರ ಮಾಡಿಲ್ಲ. ಏನು ಇವೆಲ್ಲ ಮಾತಾಡಿ ಆಯ್ತು. ಈಗೇನು ಮಾಡಿರಿ? ಸದಾಶಿವ ಆಯೋಗನ ನಾನು ಒಪ್ಪಿದ್ದೀನಿ, ಅದನ್ನ ಸಂವಿಧಾನಬದ್ಧ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ವರ್ಗಾವಣೆ ಮಾಡ್ತಾ ಇದ್ದೀನಿ, ಇನ್ನು ಮಿಕ್ಕಿದ್ದು ನಿಮ್ಮ ಹಣೆ ಅಂತೇಳಿ ಕ್ಯಾಬಿನೆಟ್ ಡಿಸಿಷನ್ ತಗೊಂಡವರೆಲ್ಲ ಏನು ಹೇಳ್ಬೇಕ್ರಿ? ಒಂದು ಚುನಾವಣೆ ಅಸ್ತ್ರ ಮಾಡಿಕೊಂಡು 2-3 ಜನಾಂಗನ ಅಬ್ಬಪೇರಿ ಮಾಡಿ ಅವ್ರನ್ನ ಎತ್ಕಟ್ಟಿ, ನಾನು ನಿನ್ನೆ ಅವ್ರಿಗೆ ಗುಬ್ಬಿಲ್ ಮಾತಾಡ್ತಾ ಹೇಳಿದೆ, ನಾನು ತೀರ್ಮಾನ ಮಾಡಿದ್ದು 17% ರಿಸರ್ವೇಷನನ್ನು ಸಿದ್ದರಾಮಯ್ಯನವರು ಕ್ಲಿಯರ್ ಕಟ್ಟಾಗಿ ಹೇಳೇ ಇಲ್ಲ. 17% ರೆಕಮೆಂಡ್ ಮಾಡ್ತಿದ್ದೀನ, 15% ರೆಕಮೆಂಡ್ ಮಾಡ್ತಿದ್ದೀನ ಅಂತ. ಯಾಕಂದರೆ ಮಾಧುಸ್ವಾಮಿ ಮಾಡಿ ತೀರ್ಮಾನ ಮಾಡಿದ್ದೀನಿ ಅಂದಿದ್ರೆ 17% ಆಗೋದು. ಸದಾಶಿವ ಆಯೋಗದ ತೀರ್ಮಾನನೇ ಕಳಿಸಿದ್ದೀನಿ ಅಂದರೆ 15% SCನ ಉಳಿಸ್ತಾ ಇದ್ದೀರಾ ಅಂತ ನಾವು ಕೇಳ್ತಾ ಇರೋದು ಪ್ರಶ್ನೆ. ಇಂಟರ್ನಲ್ ರಿಸರ್ವೇಷನ್ ಬಿಟ್ಬಿಡಿ, SCಗೆ ನಾವು ಕೊಟ್ಟಿದ್ದು 2% ರಿಸರ್ವೇಷನ್ ನೀವು ಮುಂದುವರಿಸ್ತೀರಾ ಇಲ್ವಾ? ನಾವ್ಯಾರಾದ್ರೂ ಕೇಳಿದೀವಿ ಅಂದ್ರೆ STಗೆ ನಾವು ಜಾಸ್ತಿ ಮಾಡಿದ 4ರಿಂದ 5% ಕೊಡ್ತೀರಾ ಇಲ್ವಾ? ನಾವ್ಯಾರಾದ್ರೂ ಕೇಳಿದೀವಾ? ರೆಕಮೆಂಡ್ ಮಾಡೋದೇನು? ಸದಾಶಿವ ಆಯೋಗ ವರದಿನಲ್ಲಿ ಮಾಡಿರೋ ತೀರ್ಮಾನನ ಸಂವಿಧಾನಾತ್ಮಕವಾದ ಸ್ಯಾಂಕ್ಷನ್ ಕೊಡಿ, ಅಂದರೆ 341 3ನಲ್ಲಿ ಸೇರಿಸಿ ಅಮೆಂಡ್ಮೆಂಟ್ ಮಾಡಿಕೊಡಿ. 15%ಗೆ ಮಾಡಬೇಕಾ 17%ಗೆ ಮಾಡಬೇಕಾ? ಇವ್ರು ಹೇಳ್ಬೇಕಲ್ಲ ರಾಜ್ಯ ಸರ್ಕಾರ ನಡೆಸೋರು. ಯಾಕೆಂದರೆ ನಾವು 17% ಇಂಪ್ಲಿಮೆಂಟ್ ಮಾಡಿಬಿಟ್ಟಿದ್ದೀವಿ. 17% ಅಂತೆ ಉದ್ಯೋಗ ಕೊಟ್ಟಿದ್ದೀವಿ, 17% ಅಂತೆ ನಾವು ಎಜುಕೇಷನ್ಗೆ ಅಡ್ಮಿಷನ್ ಕೊಟ್ಟಿದ್ದೀವಿ. ನೀವೇನು ಮಾಡ್ತೀರಿ ಹೇಳಿ? ಹೇಳಲ್ಲ. ಇವೆಲ್ಲ ಈ ರಾಜ್ಯದಲ್ಲಿ ವ್ಯಾಪಕ ಚರ್ಚೆ ಆಗಬೇಕು, ಆ ಜನಗಳಿಗೆಲ್ಲರ ತಲೆಗೆ ಹೋಗ್ಬೇಕು, ಯಾರು ಒಳ್ಳೇದು ಮಾಡ್ತಾವ್ರೆ ಯಾರು ಕೆಟ್ಟದ್ದು ಮಾಡ್ತಾವ್ರೆ ಅನ್ನೋದೊಂದು ಅರಿವು ಮೂಡ್ಬಿಟ್ರೆ ಏನಾರ ಒಂದಿಷ್ಟು ವೋಟ್ ಬರ್ಬೋದಪ್ಪ. ಆದರೂ ಬರ್ತವೆ ಅಂತ ವಿಶ್ವಾಸ ಇಲ್ಲ, ಬೇರೆ ಬೇರೆ ಸ್ಟೇಕ್ಸ್ ನಮಗಿರುತ್ತೆ. ನಾವು ಕಾರ್ಯಕರ್ತರು ಮೊದಲು ಇಂಥವೆಲ್ಲ ಅರ್ಥ ಮಾಡಿಕೊಂಡು ಒಳಗೆ ಹೋಗ್ಬೇಕು, ಕೂತ್ಕೊಂಡು ಮಾತು ಆಯ್ತಪ್ಪ, ಇನ್ನು 2% ಜಾಸ್ತಿ ಆಗಿದ್ರೆ ನಿಮ್ಮ ಹುಡುಗಗೂ ಒಂದು ಕೆಲಸ ಸಿಗ್ತಿತ್ತೇನೋ, ನಿಮ್ಮ ಹುಡುಗಗೂ ಒಂದು MBBS seat ಸಿಗ್ತಿತ್ತೇನೋ, ಇಂಜಿನಿಯರಿಂಗ್ ಸೀಟ್ ಸಿಗ್ತೇನೋ, ಮೊಟಕ ಆಯ್ತೇನೋ ಅನ್ನೋ ಭಾವನೆನ ನಾವು ಹೇಳಿದೆ. ಸುಮ್ಮನೆ ಓ ಇಂಥವ್ರ ವಿರೋಧಿ ಅಂಥವ್ರ ವಿರೋಧಿ ಇದೆಲ್ಲ ಬೆಳೆಸಿದಾಗ ರಾಜಕೀಯಕ್ಕೆ ಒಂದು ದೇಶದ ಅಭಿವೃದ್ಧಿನೇ ಪಣ ಇಡುವಂಥ ಸ್ಥಿತಿಗೆ ಸರ್ಕಾರಗಳು ಬಂದರೆ ಏನು ಮಾಡೋದು? ಚುನಾವಣೆಗೋಸ್ಕರ ಭೂಮಿ ಮೇಲೆ ಎಲ್ಲಾರ ಕೇಳಿದರು, ನನ್ನ ಯಾರು ಮುಸ್ಲಿಮ್ಸ್ ತಪ್ಪು ತಿಳ್ಕೊಬೇಡಿ, ಯಾವ ಮುಸ್ಲಿಂ ಧರ್ಮದಲ್ಲಿ ಹೇಳಲಿಲ್ಲ ನಮಾಜ್ ಆದ್ಮೇಲೆ ಹೋಗಿ ಪರೀಕ್ಷೆ ಬರೀರಿ ಅಂತ. ಪರೀಕ್ಷೆ ಬರೀ ವಿದ್ಯಾರ್ಥಿಗಳು ಅವ್ರು ಬರ್ಕೊಡೋದು. ಶುಕ್ರವಾರ ದಿವಸ ನಮಾಜ್ ಆದ್ಮೇಲೆ ಪರೀಕ್ಷೆ ಇಡಿ ಅಂತಾರೆ ಮುಖ್ಯಮಂತ್ರಿ. ಕೇಳಿದ್ರು ಎಲ್ಲರೂ, ಯಾಕ್ರಿ ಗೊತ್ತಿಲ್ಲ. ಅವ್ರು ಯಾರು ಕೇಳಿದ್ರೇನ್ರಿ? ಇಲ್ಲ. ಓಟ್ಗೆ ಒಂದು ಮಿನಿಮಮ್ ಕಟ್ಸಿ ಬೇಡವಾ? ಯಾತಕ್ಕೆ ಈ ಸ್ಥಿತಿಗಳನ್ನೆಲ್ಲ ಬಿಗಡಾಯಿಸಿ ಬಿಗಡಾಯಿಸಿ ಸಮಾಜ ಸಮಾಜ ಸಮಾಜನ ಕೊಲ್ತಿದ್ದೀರಾ ಅಂತ ನಾವು ಕೇಳ್ತಿದ್ದೀವಿ. ಯಾತಕ್ಕೆ ಕೊಲ್ಬೇಕು? ಹುಡುಗರು ಎಲ್ಲರೂ ಹುಡುಗರೇ ಅಪ್ಪ, ಎಲ್ಲರಿಗೂ 9 ಗಂಟೆಗೂ 10 ಗಂಟೆಗೂ ಪರೀಕ್ಷೆ ಆದ್ರೆ ಅವ್ರಿಗೂ ಆಗುತ್ತೆ. ಅವ್ರು ನಮಾಜ್ ಮಾಡ್ಕೊಂಡು ಹೋಗೋರ್ಗು ಪರೀಕ್ಷೆನೇ ಮುಂದಕ್ಕೆ ಹಾಕೋದು, ಶುಕ್ರವಾರ ಮಧ್ಯಾಹ್ನ ಮಾಡಿ ಅಂತ ಒಂದು ಸರ್ಕಾರ ತೀರ್ಮಾನ ತಗೊಂಡ್ರೆ ಏನಂತ. ನಾನು ಬಾಬುಗೆ ಮನೆ ಹೇಳ್ತಿದ್ದೆ, ನನ್ನ ಕೈಗೆ ಸರ್ಕಾರ ಸಿಕ್ಕಿದ್ರೆ ಉರ್ದು ಮೀಡಿಯಂ ರದ್ದು ಮಾಡ್ತಿದ್ದೆ ಕಣಯ್ಯ. ಯಾಕೆ ಸರ್? ಏನು ನಿಮ್ಮ ಹುಡುಗರು SLC ಆದ್ಮೇಲೆ ಉರ್ದು ಮೀಡಿಯಮಲ್ಲಿ ಓದಿದ್ರು ಮುಂದೆ ಏನು ಮಾಡ್ತಾರೆ ಅಂತ ಯಾರು ಒಬ್ಬ ಯೋಚನೆ ಮಾಡೋನೇ ಈ ರಾಜ್ಯ ನಡೆಸೋನು. PUC Urdu medium ಇದೆಯಾ? ಡಿಗ್ರಿಲಿ ಉರ್ದು ಮೀಡಿಯಂ ಇದೆಯಾ? ಪಾಪ ಏನು ಮಾಡಬೇಕು? ಹಂಗಾಗಿ ಇಡೀ ಸಮುದಾಯ ಶೈಕ್ಷಣಿಕವಾಗಿ ಫೈಲ್ ಆಗಿರೋದೇ ಇದರಿಂದ. ಇಡೀ ಸಮುದಾಯ ಶೈಕ್ಷಣಿಕವಾಗಿ ಫೇಲ್ ಆಗಕ್ಕೆ ನಾವೇ ಕಾರಣ. ಇಡೀ ಸಮುದಾಯ ಕೇರಳ ಚೆನ್ನಾಗಿರೋದಕ್ಕೆ, ಇಡೀ ಸಮುದಾಯ ತಮಿಳುನಾಡಲ್ಲಿ ಚೆನ್ನಾಗಿರೋದಕ್ಕೆ ಅವರಲ್ಲಿ ಭಾಷೆ ಕಲಿತು ಆ ಭಾಷೆನ ಶಿಕ್ಷಣ ಸಿಕ್ಕಿದ್ದೇ ಕಾರಣ. ನಾವು ವಂಚಿತರು ಮಾಡಿದ್ದೀವಿ ಇವತ್ತು ನಾವು. ಯಾಕೆಂದ್ರೆ ಏನೋ ಚಟಕ್ಕೆ ಒಂದೊಂದು ಉರ್ದು ಮೀಡಿಯಂ ಸ್ಕೂಲ್ ಕೊಟ್ಬಿಟ್ಟಿದ್ದೀವಿ, ಅವರೆಲ್ಲ ಮಸೀದಿಗೆ ಅಲ್ಲಿ ಇಲ್ಲಿ ಬಿಲ್ಡಿಂಗಿಗೆ ಬಾಡಿಗೆ ಬರ್ತವೆ ಅಂತ ಅವ್ರು ನಡೆಸಲೇಬೇಕು ಅಂತಾರೆ. ಮೂಲಭೂತವಾಗಿ ನಮ್ಮ ಮಕ್ಳಿಗೆ ಏನು ಅನ್ಯಾಯ ಆಗ್ತಿದೆ ಅಂತ ನಾವು ಕೂತು ಯೋಚನೆ ಮಾಡಲಿಲ್ಲ. ಆಯ್ತಪ್ಪ, ಇನ್ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಕಾಲೇಜ್ಗೆ ಹೋದ್ಮೇಲೆ ಅದು ಇರಲ್ಲ ಅಂದಮೇಲೆ ಬೇಸಿಕ್ಕಿಂದ ನಾವು ಕಲ್ಸ್ಕೊಂಬರೋ ಅಗತ್ಯ ಇತ್ತ ಅಂತ ನಾವು ಯೋಚನೆ ಮಾಡಿಲ್ಲ. ಮಾಡಬೇಕಾದ್ದೇ ನಾವು ಆ ಮಕ್ಕಳನ್ನ ಬೇರೆ ಮಕ್ಕಳ ಜೊತೆಗೆ ತಂದು ಪೈಪೋಟಿ ಮಾಡಕ್ಕೆ ಬಿಡಬೇಕು. ಆ ಮಕ್ಕಳನ್ನ ಅಲ್ಲೇ ಇಟ್ಕೊಂಡು ಧಾರ್ಮಿಕವಾದ್ದು ಅದು ಇದು ಈ ಸ್ಥಿತಿಗಳನ್ನ ತಲೆಗೆ ತುಂಬಿ ಶಿಕ್ಷಣ ಹಿಂದೆ ಬೀಳಂಗೆ ಮಾಡಬಾರ್ದು. ದೇವರೇ, ನನಗೆ ಪ್ರಶ್ನೆ ಪತ್ರಿಕೆ ಸುಲಭ ಆಗ್ಲಪ್ಪ ಅಂತ ನಮಾಜ್ ಮಾಡೋಗ್ಬೇಕು ಹುಡುಗರು. ನಾನು ಚೆನ್ನಾಗಿ ಓದಿದ್ದೀನಿ ಬರಿತೀನಿ ಅಂತ ಹೋಗ್ಬೇಕು ಪರೀಕ್ಷೆಗೆ. ನಾನು ಚೆನ್ನಾಗಿ ಓದಿದ್ದೀನಿ ಬರಿತೀನಿ ಅಂತ ಹೋಗ್ಬೇಕು ಮಕ್ಕಳು. ಯಾವ ಧರ್ಮದವರಾಗಲಿ ಯಾವ ಜಾತಿಯವರಾಗಲಿ ಅವಕ್ಕಿರಬೇಕಾದ್ದು ಶಕ್ತಿ ಅಲ್ಲಿ. ನಾವು ಹೇಳ್ಬೋದು ಶಾರದಾ ಪೂಜೆ ಮಾಡ್ತೀವಲ್ಲಪ್ಪ ಸ್ಕೂಲಾಗೆ, ಶಾರದಾ ಪೂಜೆ ಮಾಡಿ ಎಲ್ಲರೂ ಉಪವಾಸ ಹೋದ್ರೆ ಫೇಲ್ ಆಗ್ತಾರೆ ಹೆಂಗಪ್ಪ. ಶುಕ್ರವಾರ ಶಾರದಾ ಪೂಜೆ ಮಾಡಿ ಹಾಲ್ ಟಿಕೆಟ್ ಕೊಡ್ತೀವಿ ಬನ್ನಿ ಸರ್ ಅಂತ. ನಾನೊಂದಿಬ್ರು ಮೇಷ್ಟ್ರಿಗೆ ಬೈದೆ, ಏಯ್ ಕೊಡೋರಿ ಹಾಲ್ ಟಿಕೆಟ್, ಶಾರದಾ ಪೂಜೆ ಅದಕ್ಕೆ ಯಾಕೆ ಮಾಡ್ತೀರಾ? ಶಾರದಾ ಪೂಜೆ ಮಾಡಿಬಿಟ್ಟು ಮಗಳ ಕೈ ಮುಗಿದ್ಬಿಡ್ರಿ, ಪ್ರಶ್ನೆ ಎಲ್ಲ ಸುಲಭ ಆಗಿದ್ ನೀವೆಲ್ಲ ಪಾಸ್ ಆಗಲಿ. ನೀ ಪಾಠ ಮಾಡಿದ್ದೆ ಅನ್ನ, ನೀನೇನಪ್ಪ ಪಾಠ ಮಾಡಿದೆ ಹೇಳ್ಬೇಕಲ್ವ? ಇನ್ನೂ ಚೆನ್ನಾಗಿರೋದು ಬೆಸ್ಟು. ಯಾರೋ ಒಂದು ಸ್ಕೂಲಲ್ಲಿ ಮೇಷ್ಟ್ರ ಮಗನ ಮೇಡಮ್ನವನ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ಬಿಟ್ರೆ ಆ ಸ್ಕೂಲಾಗಿರೋ ಮೇಷ್ಟ್ರೆಲ್ಲ ಹೇಳ್ತಾರೆ, ನಮ್ಮ ಸ್ಕೂಲಲ್ಲಿ ಇಂಥ ಹುಡುಗ ಫಸ್ಟು ಸಾರ್. ಯಾರ ಮಗನೇ? ಮೇಡಮ್ನವ್ರ ಮಗ. ಮೇಡಮ್ನವ್ರ ಮಕ್ಳು ಬೇರೆಯವ್ರ ಮಕ್ಳಿಗೆ ಯಾಕೆ ಕಲಿಸ್ಲಿಲ್ಲ? ಉತ್ತರನೇ ಇಲ್ಲ.
ಈಗ ಅವ್ರ ಮಗ ಅಲ್ಲಿ 90% ಬಂದ್ರೆ ಬೇರೆ ಮಕ್ಕಳು ಬರ್ಬೇಕಲ್ಲಪ್ಪ. ಅವ್ರ ಮಕ್ಳು 90%, ನಮ್ಮ ಮಕ್ಕಳೆಲ್ಲ 50-40. ಇದನ್ನ ಯಾರು ಕೇಳಿದೀವಿ? ಇದೆಲ್ಲಿ ವ್ಯತ್ಯಾಸ ಆಗ್ತಾ ಇದೆ? ಅದೇ ಸ್ಕೂಲು, ಅದೇ ಪುಸ್ತಕ. ಮೇಡಮ್ ಮಗ 93 ಬರ್ತಾನೆ, ನಮ್ಮ ಹುಡುಗರು 80-70 ಬರ್ತಾರೆ. ಇದನ್ನು ಸರಿ ಮಾಡೋದು ಸರ್ಕಾರ. ಇದು ಸೋಷಿಯಲಿಸಮ್ ಅಂದ್ರೆ ಶಕ್ತಿ ಇಲ್ದವ್ರಿಗೆ ಶಕ್ತಿ ತುಂಬೋ ಕೆಲಸ, ಎಲ್ಲರಿಗೂ ಅವಕಾಶ ಕೊಡೋ ಕೆಲಸ. ಇಂಥವನ್ನ ನಾವು ಚರ್ಚೆನ ಆರಂಭ ಮಾಡದೆ ಹೋದ್ರೆ ರಾಜಕೀಯದಲ್ಲಿ ಯಾರು ಇರ್ತೀವೋ ಯಾರು ಇರಲ್ವೋ, ಯಾರಿಗೆ ಟಿಕೆಟ್ ಕೊಡ್ತದೋ ಯಾರಿಗೆ ಬಿಡ್ತದೋ ಅಪ್ರಸ್ತುತ, ಪಕ್ಷಗಳು ಅಪ್ರಸ್ತುತ. ಏನಾದ್ರು ನಮ್ಮ ಜನಕ್ಕೆ ಒಳ್ಳೇದು ಮಾಡ್ಬೇಕು. ಈಗ ಬಿದ್ರಿ ಪಾಪ RSS ಇಂದ ಬಂದವರು ಅವ್ರು ಅಷ್ಟೇ ಹೇಳ್ಬೇಕು, ನಾನು ಅಲ್ವಲ್ಲಪ್ಪ. ನಾವೊಂದು ರೌಂಡ್ ಹಾಕಿ ಬಂದಿರೋರಲ್ಲ. ಈ ಮುಚ್ಚುಮರೆ ಏನೈತ್ರಿ? ನಮ್ಮ ಮೂಲ ಉದ್ದೇಶ ಏನು? ಸಮಾಜಕ್ಕೆ, ಜನಕ್ಕೆ ಒಳ್ಳೇದಾಗುತ್ತೆ. ಅವು ನಮ್ಮ ಧರ್ಮದನೋ ಇನ್ನೊಂದು ಧರ್ಮದನೋ ಮತ್ತ ಧರ್ಮದನೋ ಯಾರನ್ನು ಇಂಡಿಯಾ ದೇಶದಿಂದ ಆಚೆ ಕಳ್ಸೋಕ್ಕಾಗಲ್ಲ. ಯಾರಿಗೂ ಬಹಿಷ್ಕಾರ ಹಾಕಕ್ಕೆ ಕಾನೂನು ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಎಲ್ಲರೂ ಒಟ್ಟಿಗೆ ಬಾಳ್ಬೇಕಂದಾಗ ಸೌಹಾರ್ದವಾಗಿ ಬಿಟ್ಟು ಎಲ್ಲಿವರೆಗೂ ದ್ವೇಷ ಕಟ್ಕೊಂಡು ಸಾಯ್ಬೇಕು ಅನ್ನೋದು ನಮ್ಮ ಚರ್ಚೆ. ಅದಕ್ಕೆ ಯಾತಕ್ಕೆ ದೇವರ ಹೆಸರು, ಧರ್ಮದ ಹೆಸರು ಇವೆಲ್ಲ ನಾವು ತಗೊಂಡು ಹೋಗ್ತೀವಿ ಅನ್ನೋದು ಅದು ಅಪ್ರಸ್ತುತ ಅಂತ ತಿಳ್ಕೊಂಡಿರೋಲ್ಲ ನಾನು ಒಬ್ಬ. ಆದರೆ ಒಳ್ಳೆ ಕೆಲಸಗಳಾದಾಗ ಅದನ್ನು ಒಪ್ಪಬೇಕಾಗತ್ತೆ, ಮಾಡಬೇಕಾಗತ್ತೆ. ಜನನೇ ಜನಾರ್ದನ ಅಂತ ನಾವು ಭಾವಿಸ್ಬೇಕಾಗತ್ತೆ. ಮನುಷ್ಯನ ಸರ್ವಿಸ್ ಟು ದೈ ಅಂತಾರೆ. ಯಾರಿಗೆ ಯಾರಿಲ್ಲ ಅವನ್ನ ದೇವರು ಅಂತೀವಿ ನಾವು. ಕಿಸ್ಕ ಕೋಯಿ ನಹಿ ಹೋತಾ ಉಸ್ಕಾ ಖುದಾ ಹೋತಾ ಅಂತ, ಜಿಸ್ಕಾ ಕೋಯಿ ನಹಿ ಹೋತಾ ಉಸ್ಕಾ ಖುದಾ ಹೈ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.